Egg rice lovers ಹೇಗಿದ್ದೀರಾ? ನಾನಾದರೂ ಸಖತ್ತಾಗಿದ್ದೀನಿ. ಇವತ್ತು ನಿಮಗೆ ರೋಡ್ ಸೈಡಲ್ಲಿ ಮಾಡೋ ಅಂಥ egg rice ಯಾವ ರೀತಿ ಮಾಡ್ತಾರೆ ಅಷ್ಟು ಟೇಸ್ಟಿಯಾಗಿ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ಕೂಲಿಗೆ ಹೋಗೋ ಮಕ್ಕಳಿಂದ ಹಿಡಿದು ಎಲ್ಲ ದೊಡ್ಡವರು ಕಾಲೇಜಿಗೆ ಹೋಗೋ ಹುಡುಗರುವರೆಗೂ ಸಹಿತ ಇದು egg rice ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. egg rice ಅಂತಂದ್ರೇ ಏನೋ ಒಂದು ಎಮೋಷನ್ ನಮಗೂ. ಸೊ ಅದಕ್ಕೋಸ್ಕರ ನೋಡ್ಕೊಳ್ಳಿ. ಮೊದಲೇದಾಗಿ ಒಂದು ಬಾಣಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಈಗ ಇದಕ್ಕೆ ಎರಡು ಈರುಳ್ಳಿ ಮತ್ತು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿ ಹಾಕ್ಕೊಳ್ಳಿ. ಅದನ್ನು ಮೆಣಸಿನ್ಕಾಯಿನ ಉದ್ದವಾಗಿ ಈ ರೀತಿ ಹೆಚ್ಚಿ ಹಾಕ್ಕೊಳ್ಳಿ. ಇದು ಈರುಳ್ಳಿ ಮೆಣಸಿನ್ಕಾಯಿನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಈಗ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಎರಡು ಮೊಟ್ಟೆ, ಎರಡು ಅಥವಾ ಮೂರು, ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮೊಟ್ಟೆನ ಈ ರೀತಿ ಫಸ್ಟು ಒಡೆದು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕೋಬೇಕಾಗುತ್ತೆ. ನಾವು ಡೈರೆಕ್ಟಾಗಿ ಹಂಗೆ ಹಾಕೋದ್ರಿಂದ ಏನೋ ಒಂದು ಫ್ಲೇವರ್ ಸಿಗಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಮಿಕ್ಸ್ ಮಾಡೋಕ್ಕಂದ್ರೆ ಐತಲ್ಲ, ಅದೊಂಥರ ಫ್ಲೇವರ್ ಸಿಗುತ್ತೆ, ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿಯೇ ಮಾಡ್ಕೊಳ್ಳಿ. ಇದೊಂಥರ ಡಿಫ್ರೆಂಟ್ ಸ್ಟೈಲ್ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ. ಮೊಟ್ಟೆನ ಹಾಕಿ ತಕ್ಷಣಕ್ಕೆ ನೀವು ಈ ರೀತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು ಮೊಟ್ಟೆನ, ಇಲ್ಲ ಅಂದರೆ ಬಾಣಲಿಗೆ ಅಂಟ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ ಫಸ್ಟೇ. ಒಂದು ರೀತಿ ಆಮ್ಲೆಟ್ನ ನೀವು ಪೀಸ್ ಪೀಸ್ ಆಗಿ ಮಾಡ್ದಂಗೆ ಅಷ್ಟೇ. ಈಗ ಎಗ್ ಬುರ್ಜ್ ರೀತಿ ರೆಡಿಯಾದ ಈ ಮೊಟ್ಟೆಗೆ ಮೊದಲೇದಾಗಿ ಒಂದು ಸ್ಪೂನ್ನಷ್ಟು ಖಾರದ ಪುಡಿ. ಖಾರನ ನೀವು ನೋಡಿ ಹಾಕೊಳ್ಳಿ. ಇನ್ನು ಖಾರ ಜಾಸ್ತಿ ಇದ್ದರೆ ಒಂದು ರೀತಿ ಈ ಮಳೆಗಾಲದಲ್ಲಂದ್ರೂ ಒಂದು ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು. ಆ ಖಾರದ ಪುಡಿ ಜೊತೆಗೆ ಈ ಚಿಕನ್ ಮಸಾಲಾನ ಕೂಡ ನೀವು ಒಂದರಿಂದ ಒಂದೂವರೆ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ಈ ಚಿಕನ್ ಮಸಾಲ ಹಾಕೋದ್ರಿಂದ ಒಂದು ರೀತಿ ಚಿಕನ್ ಈ ಎಗ್ ರೈಸಿಂದ ಏನು ಫ್ಲೇವರ್ ಇರುತ್ತಲ್ಲ, ಇನ್ನೂ ಒಂದಿಷ್ಟು ಸಖತ್ತ ಬರುತ್ತೆ. ಅದಕ್ಕೋಸ್ಕರ ಈ ಚಿಕನ್ ಮಸಾಲಾನ ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾವು ಹಾಕಿರೋಂಥ ಎಲ್ಲ ಐಟಮು ಕೂಡ ಆ ಮೊಟ್ಟೆ ಜೊತೆ ಮಿಕ್ಸ್ ಆಗಬೇಕು. ಆ ರೀತಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ತಾಯಿರಿ. ಈಗ ಮಿಕ್ಸ್ ಮಾಡ್ಕೋತಾನೆ ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ಪೂನ್ ಆದರೂ ನಡೆಯುತ್ತೆ, ಒಂದು ಸ್ಪೂನಷ್ಟು ಧನಿಯಾ ಪುಡಿನೂ ಹಾಕಿ ಇವಾಗ ಅದನ್ನು ಸಹಿತ ಜೊತೆಗೆ ಮಿಕ್ಸ್ ಮಾಡಿ. ಇಷ್ಟ ಆದರೆ ಮುಗೀತು, ಎಲ್ಲ ಒಗ್ಗರಣೆನೂ ರೆಡಿ ಆದಂಗೆ ಇದ್ರದ್ದು. ಸೊ ಇವಾಗ ನೀವೇನು ಮಾಡ್ತೀರಾ ಅಂತಂದರೆ ರೈಸ್ನ ಆ್ಯಡ್ ಮಾಡ್ಕೋಬೇಕು. ಆಲ್ರೆಡಿ ಮಾಡಿಟ್ಕೊಂಡಿರೋ ಅಂಥ ರೈಸ್ ಏನಿರುತ್ತಲ್ಲ ಅದನ್ನು ಇವಾಗ ಅದಕ್ಕೆ ಆ್ಯಡ್ ಮಾಡಿ. ಎಷ್ಟು ಪ್ರಮಾಣ ಬೇಕೋ, ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ರೈಸ್ನ ಆ್ಯಡ್ ಮಾಡಿ ಇವಾಗ. ಓಕೆ, ರೈಸ್ ಎಲ್ಲ ಹಾಕಿದಾದ್ಮೇಲೆ ಇದಕ್ಕೆ ಸೋಯಾ ಸಾಸ್ನ ಹಾಕ್ಕೊಳ್ಳಿ. ಸೋಯಾ ಸಾಸ್ ಹಾಕಿದಾದ್ಮೇಲೆ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ವಿನೆಗರ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಸೋಯಾ ಸಾಸು ಮತ್ತು ವಿನೆಗರ್ ಏನು ಹಾಕ್ಲೇಬೇಕು ಕಡ್ಡಾಯ ಅಂತ ಏನಿಲ್ಲ. ಸೊ ಅದು ನಿಮ್ಮ ಟೇಸ್ಟಿಗೋಸ್ಕರ ಅಷ್ಟೇ, ಕಲರು ಮತ್ತು ಟೇಸ್ಟಿಗೋಸ್ಕರ. ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ, ಬಟ್ ಹಾಕಿದರೆ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಕೋದು ಇದನ್ನು. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಎಲ್ಲ ರೈಸ್ ಜೊತೆಗೆ ಇವಾಗ ಒಗ್ಗರಣೆ ಅದೇನೇನು ಹಾಕಿದ್ರೆ ಎಲ್ಲ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡ್ಬೇಕಾದ್ರೆ ನಿಮಗೆ ಆ ಸ್ಮೆಲ್ಲು ಫ್ಲೇವರ್ ಎಲ್ಲ ಗೊತ್ತಾಗುತ್ತೆ. ಈಗ ಲಾಸ್ಟ್ ಮಿಕ್ಸ್ ಮಾಡಿದಾದ್ಮೇಲೆ ಅದಕ್ಕೆ ಕುಟ್ಟಿ ಒಂದು ಎರಡು ಸಲ ಚಮಚದಲ್ಲಿ ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಿಂದ ಒಂಚೂರು ಡೆಕೋರೇಷನ್ ಮಾಡಿಬಿಟ್ರೆ ಮುಗೀತು. ಇವಾಗ ನೀವು ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡ್ತಾ ಇದ್ರೆ ಅದು ಒಂದು egg rice ಲವರ್ಸಿಗೆ ಸ್ವರ್ಗ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಕೂಡ egg rice ಲವರೇ, ನಾನು ಕೂಡ ತಿನ್ನೋದಕ್ಕೆ ಕಾಯ್ತಾ ಇದ್ದೀನಿ. ಸೊ ಈಗ ನಿಮಗೆ ರೆಸಿಪಿ ಎಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. So thanks for watching.